ರಾಜ್ಯದ ಮೂರು ಪಕ್ಷಗಳಲ್ಲೂ ಕೂಡ ಸುಡುತ್ತಾ ಇದೆ ಬಂಡಾಯದ ಜ್ವಾಲೆ. ಇನ್ನು ಕಾಂಗ್ರೆಸ್ನಲ್ಲಿ ಒಳ ಒಳಗೆ ಗುಟ್ಟು ನಡೀತಾ ಇದ್ರೆ ಬಿಜೆಪಿ ಜೆಡಿಎಸ್ನಲ್ಲಿ ಓಪನ್ ವಾರೇ ಆಗ್ತಿದೆ. ಖರ್ಗೆ ವಾರ್ನಿಂಗ್ ನಂತರ ಹತೋಟಿಗೆ ಬಂದಿರುವಂತಹ ಕಾಂಗ್ರೆಸ್ಸಿಗರ ಬಹಿರಂಗ ಹೇಳಿಕೆಗಳು. ಇನ್ನು ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿ ಯಾವ ಎಚ್ಚರಿಕೆಗೂ ಕೂಡ ಬಗ್ಗದ ಜಗ್ಗದ ರೆಬಲ್ ಲೀಡರ್ಸ್. ಬಿಜೆಪಿಯಲ್ಲಿ ರೆಬಲ್ಸ್ ಎದುರು ತಂಡ ಹೊಡೆದು ಸುಸ್ತಾಗು ಬಿಟ್ಟಿದ್ದಾರೆ ಹೈಕಮಾಂಡ್ ನಾಯಕರು. ಜೆಡಿಎಸ್ನಲ್ಲಿ ಕುಮಾರಸ್ವಾಮಿಗೆ ಓಪನ್ ಚಾಲೆಂಜ್ ಅನ್ನ ಹಾಕ್ತಿದ್ದಾರೆ ರೆಬಲ್ ಲೀಡರ್ಸ್. ಕಾಂಗ್ರೆಸ್ ರೆಬಲ್ಸ್ ನಾಯಕರಿಗೆ ಮೂಗ್ದಾರವನ್ನ ಹಾಕಿದ್ದಾರೆ ಎಐಸಿಸಿಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ. ಇನ್ನು ಖರ್ಗೆ ವಾರ್ನಿಂಗ್ ಬಳಿಕ ಬಹಿರಂಗ ಹೇಳಿಕೆಯನ್ನ ಕಾಂಗ್ರೆಸ್ಸಿನ ನಾಯಕರು ನೀಡ್ತಾ ಇಲ್ಲ. ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಅಂಡ್ ರಮೇಶ್ ಜಾರಕಿಹೊಳಿ ವಾಗ್ದಾಳಿಗಳನ್ನೇ ಮಾಡ್ತಿದ್ದಾರೆ. ಇನ್ನು ಯತ್ನಾಳ್ ಬಣದ ನಾಯಕರ ಹೇಳಿಕೆಗೆ ಕಡಿವಾಣ ಹಾಕುವಲ್ಲಿ ನಿಷ್ಕ್ರಿಯವಾದಂತಹ ಹೈಕಮಾಂಡ್. ಇನ್ನು ಸಿಟಿ ರವಿ ಶ್ರೀರಾಮುಲು ತರಾಟೆಗೂ ತಂಡ ಹೊಡೆದಿರುವಂತಹ ಬಿಜೆಪಿ ಹೈಕಮಾಂಡ್. ಬಿಜೆಪಿ ರಾಜ್ಯ ಘಟಕದ ನಾಯಕರ ಪರಸ್ಪರ ಅಸಮಾಧಾನಕ್ಕೆ ಹೈಕಮಾಂಡ್ ತಂಡಾ ತಂಡ ಆಗಿಬಿಟ್ಟಿದ್ದಾರೆ. ಜೆಡಿಎಸ್ನಲ್ಲಿ gt Deve Gowda open challenge ಅನ್ನ ಹಾಕಿ ಶಾಕ್ ಆಗ್ಬಿಟ್ಟಿದ್ದಾರೆ kumaraswamy ಅವರು. ಅತ್ತ ಕ್ರಮವನ್ನ ತೆಗೆದುಕೊಂಡ್ರೆ ಒಂದು ಸಮಸ್ಯೆ, ಕ್ರಮವನ್ನ ತೆಗೆದುಕೊಳ್ಳದೆ ಹೋದ್ರೆ ಇನ್ನೊಂದು ಸಮಸ್ಯೆ ಎದುರಾಗುತ್ತೆ. ಒಟ್ಟಲ್ಲಿ ಮೂರು ಪಕ್ಷದಲ್ಲೂ ಬಂಡಾಯಗಾರರ ನಾಯಕರ ಆಟಕ್ಕೆ ರಾಷ್ಟ್ರೀಯ ನಾಯಕರು ಸುಸ್ತು ಸುಸ್ತು ನೋಡಿ. ರಾಜ್ಯದ ಮೂರು ಪಕ್ಷದಲ್ಲೂ ಕೂಡ ಈಗ ಒಂದಲ್ಲ ಒಂದು ಸಮಸ್ಯೆಗಳು ಕೊತ ಕೊತನೆ ಕುದೀತಾ ಇದೆ. ಅಂದ್ರೆ ಪಕ್ಷಗಳು ಹೇಗಾಗಿದೆ ಅಂತಂದ್ರೆ ಬಿಸಿ ತುಪ್ಪದಂತೆ. ಯಾವುದೇ ರೀತಿಯಾದಂತ ಕ್ರಮವನ್ನ ತೆಗೆದುಕೊಂಡ್ರೂ ಕೂಡ ಸಮಸ್ಯೆ ಆಗತ್ತೆ. ನಾಯಕರು ಕ್ರಮವನ್ನ ಕೈಗೊಳ್ಳಿಲ್ಲ ಅಂತಂದ್ರೂ ಕೂಡ ಸಮಸ್ಯೆಯನ್ನ ಎದುರಾಗಬೇಕಾದಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅಂದ್ರೆ ಕಾಂಗ್ರೆಸ್ನಲ್ಲಿ ಸ್ವಲ್ಪ ಒಳ ಒಳಗ್ ನಡೀತಾ ಇದ್ರೆ ಬಿಜೆಪಿ ಜೆಡಿಎಸ್ನಲ್ಲಿ ಓಪನ್ ಸಮರವೇ ಆಗ್ತಿದೆ. ಆದ್ರೆ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಖರ್ಗೆ ಅವರು ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡಿರಿ ಅಂತ ವಾರ್ನಿಂಗ್ ಕೊಟ್ರು. ವಾರ್ನಿಂಗ್ ನ ನಂತರ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಕಾಂಗ್ರೆಸ್ಸಿಗರು. ಆದ್ರೆ ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿ ಯಾವ ಎಚ್ಚರಿಕೆಗಳಿಗೂ ಕೂಡ ಜಗ್ತಾ ಇಲ್ಲ, ಬಗ್ತಾ ಇಲ್ಲ. ರೆಬಲ್ ನಾಯಕರು ಒಂದಾದ್ಮೇಲೆ ಒಂದು ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಬಿಜೆಪಿಯಲ್ಲಿ ರೆಬಲ್ಸ್ ಎದುರು ತಂಡ ಹೊಡೆದು ಸುಸ್ತಾಗಿಬಿಟ್ಟಿದ್ದಾರೆ ಹೈಕಮಾಂಡ್ ನಾಯಕರು. ಜೆಡಿಎಸ್ನಲ್ಲಿ kumaraswamy ಅವರಿಗೆ ಓಪನ್ ಚಾಲೆಂಜ್ ಅನ್ನ ಹಾಕ್ತಿದ್ದಾರೆ ರೆಬಲ್ ಲೀಡರ್ಸ್. ಇನ್ನು ಕಾಂಗ್ರೆಸ್ ರೆಬಲ್ಸ್ ನಾಯಕರಿಗೆ ಮೂಗ್ದಾರವನ್ನ ಹಾಕಿಬಿಟ್ಟಿದ್ದಾರೆ ಎಐಸಿಸಿ ಅಧ್ಯಕ್ಷರು. ಖರ್ಗೆ ಅವರ ವಾರ್ನಿಂಗ್ ಬಳಿಕ ಈ ಬಹಿರಂಗ ಹೇಳಿಕೆ ನೀಡುವಂತ ವಿಚಾರವಾಗಿ ಖಡಕ್ ಎಚ್ಚರಿಕೆ ಕೊಟ್ಟಿದ್ರು. ಆ ಎಚ್ಚರಿಕೆಯ ಬಳಿಕ ಎಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಿದ್ದಾರೆ. ಆದ್ರೆ ಒಳ ಒಳಗೆ ಆ ಬೆಂಕಿ ಮಾತ್ರ ಆರುವಂತ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಹೀಗಾಗಿ ಇನ್ನು ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ವಾಗ್ದಾಳಿಗಳನ್ನ ಮಾಡ್ತಾನೇ ಇದ್ದಾರೆ. ಯತ್ನಾಳ್ ಬಣದ ನಾಯಕರ ಹೇಳಿಕೆಗೆ ಕಡಿವಾಣ ಹಾಕೋದ್ರಲ್ಲಿ ನಿಷ್ಕ್ರಿಯವಾಗಿಬಿಟ್ಟಿದ್ದಾರೆ ಹೈಕಮಾಂಡ್. ಒಟ್ಟಲ್ಲಿ ಬಿಜೆಪಿಯ ರಾಜ್ಯ ಘಟಕದ ನಾಯಕರ ಪರಸ್ಪರ ಅಸಮಾಧಾನಕ್ಕೆ ಹೈಕಮಾಂಡ್ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಇನ್ನು ಜೆಡಿಎಸ್ನಲ್ಲಿ G T Deve Gowda open challenge ಅನ್ನ ಹಾಕಿ ಶಾಕ್ ಆಗ್ಬಿಟ್ಟಿದ್ದಾರೆ kumaraswamy ಅವರು. ಅತ್ತ ಕ್ರಮವನ್ನ ತೆಗೆದುಕೊಂಡ್ರೂ ಸಮಸ್ಯೆ ಆಗತ್ತೆ, ಕ್ರಮವನ್ನ ತೆಗೆದುಕೊಳ್ಳದೆ ಇದ್ರೂ ಕೂಡ ಒಂದಲ್ಲ ಒಂದು ಸಮಸ್ಯೆಗೆ ಗುರಿ ಆಗ್ಬೇಕಾಗತ್ತೆ. ಇನ್ನು ಮೂರು ಪಕ್ಷಗಳಲ್ಲೂ ಕೂಡ ಬಂಡಾಯಗಾರ ನಾಯಕರ ಆಟಕಕ್ಕೆ ರಾಷ್ಟ್ರೀಯ ನಾಯಕರು ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ.